ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಯರಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಪ್ರದಿಯಾಃ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀ ಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗದ್ಯ ರೂಪ, ಇತಿಹಾಸ ರೂಪ, ಉಪನಿಷತ್ ರೂಪ, ಮಂತ್ರರೂಪವಾಗಿದೆ. 81ನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಪುರಾಣ ಪುರುಷೋತ್ತಮ ಎಂಬುದರಿಂದ 4,00,018 ಪುರಾಣದ ಸಕಲದ ಪುರಾಣದ ದಿಂದ ವ್ಯಕ್ತನಾದವನು, ಅಭಿವ್ಯಕ್ತವಾದವನು, ಜ್ಞೇಯನಾದವನು ಪುರುಷೋತ್ತಮ. ಪುರುಷೋತ್ತಮನನ್ನು ಯಾವುದರಿಂದ ತಿಳಿಯಬೇಕು ಅಂದರೆ ಪುರಾಣದಿಂದ ತಿಳಿಯಬೇಕು. ಪುರಾಣದಿಂದ ತಿಳಿಯಬೇಕು ಅಂದರೆ ಏನರ್ಥ? ಪುರಾಣ ಅಂದರೆ ಹಿಂದೆ ಒಂದು ಕಾಲದಿಂದ ತಿಳಿಯಬೇಕು ಅಂದರೆ ಒಂದು ಅರ್ಥ. ಹಿಂದೆಯೂ ಅವನು ಶ್ರೇಷ್ಠ, ಇಂದೂ ಶ್ರೇಷ್ಠ, ನಾಳೆಯೂ ಶ್ರೇಷ್ಠ. ಇದನ್ನು ಪುರಾಣ ಎಂಬತಕ್ಕಂಥ ಶಬ್ದದಿಂದ ತಿಳಿಯಬಹುದು. ಎಂದಿಗೂ ಅವನ ಸ್ಥಾನವನ್ನು ಬೇರೆಯವರಿಗೆ ಬಿಟ್ಟುಕೊಡಲಾರಂಥ ಸ್ಥಾನ ಭಗವಂತನ ಸ್ಥಾನ, ಸರ್ವೋತ್ಕೃಷ್ಟ ಸ್ಥಾನ. ಅದರಿಂದ ಅದು ಪುರಾಣ. ಆದಿ ಮಧ್ಯರಹಿತ ಅಂದರೆ ಅನಾದಿ. ಪುರಾಣ ಅಂತ ಹೇಳಿದ್ರಿಂದ ನಮ್ಮ ದೃಷ್ಟಿಯಲ್ಲಿ ಅನಾದಿ ಕಾಲದಿಂದಲೂ ಇದೆ ಎಂಬುದನ್ನು ಸೂಚಿಸಲು ಪುರಾಣ ಶಬ್ದ ಬಳಕೆಯಾಗಿದೆ. ಪುರ ಮತ್ತು ಮುಂದೆಯೂ ಸಹ ಇದ್ದೇ ಇರುತ್ತೆ ಎಂಬತಕ್ಕಂಥದ್ದು ಸಹ ಅದೇ ಶಬ್ದದಿಂದ ನಾವು ತಿಳಿಯಬಹುದು. ಪುರಾಣ ಅಂತ ಹೇಳಿದ್ದೆಂದರೆ ನಿತ್ಯನಾದ, ಅವ್ಯಯನಾದ, ಸರ್ವೋತ್ತಮ ಎಂಬುದು ಸೂಚಿಸುವಾಗುತ್ತದೆ. ಯಾರು ಎಂಬತಕ್ಕಂಥದ್ದು ನಿರ್ದೇಶನ ಮಾಡುವಾಗ ಪುರುಷೋತ್ತಮ ಎಂದು ತಿಳಿಸಿದ್ದಾರೆ.
ಇಲ್ಲಿ ನಮಗೆ ಒಂದು ಪ್ರಶ್ನೆ ಬರುತ್ತದೆ. ಭಗವಂತನನ್ನು ದೇಶ ಕಾಲದ ಒಡನೆ ಯಾಕೆ ನಮಗೆ ದೃಷ್ಟಾಂತವನ್ನು ಮಾಡುತ್ತೇವೆ? ಭಗವಂತನೇ ದೇಶ, ಭಗವಂತನೇ ಕಾಲವಾಗಿರುವುದರಿಂದ ಪುರುಷೋತ್ತಮ ಅಷ್ಟೇ ಸಾಕು, ಕಾಲವನ್ನು ನಿರ್ದೇಶ ಯಾಕೆ ಮಾಡುತ್ತೇವೆ? ಸರ್ವ ದೇಶದಲ್ಲಿ ಸರ್ವಕಾಲ ಎಂಬತಕ್ಕಂಥದ್ದು ಅವಿಭಾಜ್ಯ ಅಂಗ. ಯಾವುದು ಇಂತಹ ಕಾಲದಲ್ಲಿ ಮಾಡಿಲ್ಲ, ಇಂಥ ಕಾಲ ಇಲ್ಲ ಎಂಬತಕ್ಕಂಥ ಕಾಲವೇ ಇಲ್ಲ, ಇಂಥ ದೇಶವಿಲ್ಲ ಎಂಬತಕ್ಕಂಥ ದೇಶವೇ ಇಲ್ಲ. ಆದ್ದರಿಂದ ದೇಶ ಕಾಲ ಎಂಬತಕ್ಕಂಥದ್ದು ಅವಿಭಾಜ್ಯವಾದ್ದರಿಂದ ಅದನ್ನು ಹೇಳುವ ಅವಶ್ಯಕತೆ ಏನು ಎಂಬ ಪ್ರಶ್ನೆ ನಮಗೆ ಬಂದಾಗ ಬ್ರಹ್ಮಪುರಾಣ ಅದಕ್ಕೆ ಉತ್ತರವನ್ನು ಶ್ರೀ ವೇದವ್ಯಾಸ ದೇವರು ತಿಳಿಸ್ತಾ ಇದ್ದಾರೆ. ಭಾಗವತ 1ನೇ ಸ್ಕಂದ 11ನೇ ಅಧ್ಯಾಯ 19ನೇ ಶ್ಲೋಕದಲ್ಲಿ ವೇದವ್ಯಾಸರು ಉದಾಹರಿಸಿದ ವಾಕ್ಯ ಊರ್ಣನಾಭಿ ಅಧಿಕೋ ವಿಷ್ಣು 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 ತಥೈವ ಚ ವಿಷ್ಣು ಜೀವಸ ದೃಷ್ಟಾಂತಃ ಊನ ಸಾಮ್ಯ ಅಧಿಕ ಕ್ರಮಾತ್. ಭಗವಂತನ ದೃಷ್ಟಾಂತ ಕೊಡ್ತಕ್ಕಂಥದ್ದಾಗಲಿ, ಭಗವಂತನ ದೇಶದೊಡನೆ ಕಾಲದೊಡನೆ ನಾವು ಹೊಂದಿಸಿ ಕರೆಯುವುದಾಗಲಿ, ಅದು ಕೇವಲ ನ್ಯೂನ ದೃಷ್ಟಾಂತ ಅಂತ ತಿಳಿಯಬೇಕು. ಏಕೆಂದರೆ ದೇಶವು ಜಡ, ಕಾಲವು ಜಡ. ಭಗವಂತ ಜೀವ ಅತ್ಯಂತ ಶ್ರೇಷ್ಠವಾದ ಭಗವಂತ, ಶ್ರೇಷ್ಠವಾದ ಚೇತನ, ಪರಮಚೇತನ. ಇವನನ್ನು ಜಡದೊಂದಿಗೆ ದೃಷ್ಟಾಂತ ಕೊಡುವುದಲ್ಲ. ಆದರೆ ನಾವು ನಮ್ಮ ತಿಳುವಳಿಕೆಗೆ ಕೊಟ್ಟಿದ್ದಾರೆಂದರೆ ಅದಕ್ಕೆ ಊನ ದೃಷ್ಟಾಂತ ಅಂತ ತಿಳಿಯಬೇಕು ಎಂಬುದನ್ನು ಬ್ರಹ್ಮಪುರಾಣ ನಮಗೆ ತಿಳಿಸ್ಕೊಡ್ತಾ ಇದೆ. ಶ್ರೀ ವೇದವ್ಯಾಸರು ಹೇಳ್ತಾ ಇದ್ದಾರೆ, ಊರ್ಣನಾಭಿ ಅದಕ್ಕೂ ಊರ್ಣನಾಭಿ ಒಂದು ಚಿಕ್ಕ ಪ್ರಾಣಿಗೂ ದೊಡ್ಡ ಪ್ರಾಣಿಗೂ ಹೇಳಿದಾಗ ಅದು ಅಧಿಕ ದೃಷ್ಟಾಂತ ಅನಿಸುತ್ತೆ. ವಿಷ್ಣು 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 ತಥೈವಚ, ಭಗವಂತ ಭಗವಂತನಿಗೋಸ್ಕರ ಭಗವಂತನಿಗಾಗಿ ಎಂಬುದನ್ನು ದೃಷ್ಟಾಂತ ಕೊಟ್ಟಾಗ ಅದು ಸಮದೃಷ್ಟಾಂತವಾಗುತ್ತದೆ. ವಿಷ್ಣು ಜೀವಸ್ಯ ದೃಷ್ಟಾಂತ ಊನ ಸಾಮ್ಯ ಅಧಿಕ ಕ್ರಮ. ಯಾವ ಒಬ್ಬ ಜೀವ ಉದ್ದೇಶ ಮಾಡಿಕೊಂಡು ವಿಷ್ಣುವಿಗೇನಾದರೂ ಉದಾಹರಿಸಿದ್ದರೆ ಅದು ಅಧಿಕ ದೃಷ್ಟಾಂತ ಅನಿಸುತ್ತದೆ. ಭಗವಂತನಿಗೆ ಅಧಿಕ ದೃಷ್ಟಾಂತ ಕೊಡ್ತಕ್ಕಂಥ ಪದಾರ್ಥವೇ ಇಲ್ಲ. ಆದ್ದರಿಂದ ಜೀವರ ದೃಷ್ಟಾಂತವನ್ನು ಇಲ್ಲಿ ತಗೊಂಡು ಜೀವರಿಗೆ ಮತ್ತು ಭಗವಂತನಿಗೆ ಉದಾಹರಣೆ ಕೊಟ್ಟಾಗ ಅದು ಅಧಿಕ ದೃಷ್ಟಾಂತ ಅಂತ ಹೇಳಿ ಮೂರು ವಿಧ ದೃಷ್ಟಾಂತ ಅಂತ ತಿಳಿಯಿರಿ ಅಂತೆ ಶ್ರೀ ವೇದವ್ಯಾಸ ದೇವರು ಬ್ರಹ್ಮಪುರಾಣದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇದನ್ನು ಶ್ರೀಮದಾನಂದ ತೀರ್ಥರು ಭಾಗವತದ ಮೊದಲನೇ ಸ್ಕಂದದ ಏಕಾದಶ ಸ್ಕಂದದ 19ನೇ ಶ್ಲೋಕಕ್ಕೋಸ್ಕರವಾಗಿ ಉದಾಹರಣೆ ಮಾಡಿದ್ದಾರೆ. ಇದರ ಪ್ರಸ್ತುತ ಏನು ಅಂದರೆ, ಯಾವ ವಿಷ್ಣುರಾತ ಅಂದರೆ ಪಾಂಡವರ ಪ್ರಪುತ್ರ ಅಂದರೆ ಮೊಮ್ಮಗನಾಗಿದೆ ಎಂಬ ಪರೀಕ್ಷಿತ್ ಮಹಾರಾಜನು ಹುಟ್ಟಿದಾಗ ಭಗವಂತನ ಅತ್ಯಧಿಕವಾದ ಕೃಪೆಯಿಂದ ಅವನು ಹುಟ್ಟಿದನು. ಕಾರಣ ಎಲ್ಲರಿಗೂ ತಿಳಿದಂತೆ ಯಾವ ಅಶ್ವತ್ಥಾಮಾಚಾರ್ಯದಿಂದ ಬಿಡಲ್ಪಟ್ಟ ಬ್ರಹ್ಮಾಸ್ತ್ರ ಅವನ ಗರ್ಭವನ್ನೇ ನಾಶ ಮಾಡತೊಡಗಿತು. ಆಗ ಭಗವಂತನೇ ಗರ್ಭದಲ್ಲಿ ನಿಂತು ಇವ ಪರೀಕ್ಷಿತನನ್ನು ರಕ್ಷಿಸುವುದರಿಂದ ಭಗವಂತನೇ ಇವನನ್ನು ಕೊಟ್ಟವ. ಆದ್ದರಿಂದ ಇವನ ಹೆಸರನ್ನು ವಿಷ್ಣುರಾತ ಅಂತ ಹೆಸರಿಸಿದರು. ಆ ಸಂದರ್ಭದಲ್ಲಿ ಇವನ ಜಾತಕವನ್ನು ನೋಡಿ ಈ ಶ್ರೇಷ್ಠವಾದ ಬಾಲಕ ಅವನ ಭವಿಷ್ಯವನ್ನು ಹೇಳಿ ಎಂದು ಶಾಸ್ತ್ರಜ್ಞರು ಕೇಳಿದಾಗ ಶಾಸ್ತ್ರಜ್ಞರು ಹೇಳುತ್ತಾರೆ, ಬ್ರಾಹ್ಮಣ ಊಚುಹು ಪಾರ್ಥ ಪ್ರಜಾವಿತ ಸಾಕ್ಷಾದಿಕ್ಷುರಿವ ಮಾನವಃ ಬ್ರಹ್ಮಣ್ಯಃ ಸತ್ಯಸಂಜಸ್ಯ ರಾಮೋ ದಾಶರಥಿ ಯಥಾ ರಾಮೋ ದಾಶರಥಿ ಯಥಾ ಅಧಿಕ ದೃಷ್ಟಾಂತಃ ಊರ್ಣಿನಾಭ್ಯಧಿಕಃ ವಿಷ್ಣುಃ ವಿಷ್ಣು ವಿಷ್ಣು ತಥೈವ ಚ ವಿಷ್ಣುಜೀವಸ್ಯ ದೃಷ್ಟಾಂತಃ ಊನ್ಯ ಸಾಮ್ಯ ಅಧಿಕ ಕ್ರಮಾತಿಥಿ ಬ್ರಾಹ್ಮೀ. ಯಾವ ಪರೀಕ್ಷಿತ್ ಮಹಾರಾಜ ಅತ್ಯಂತ ಶ್ರೇಷ್ಠರಾದ ರಾಜನಾಗಿದ್ದಾನಪ್ಪ. ದಶರಥನ ಪುತ್ರನಾದ ರಾಮ ಹೇಗೆ ರಾಜ್ಯಭಾರವನ್ನು ಮಾಡಿದನೋ ಸತ್ಯಸಂಧನಾಗಿ ನ್ಯಾಯಯುತವಾಗಿ, ಹಾಗೆ ಪರೀಕ್ಷಿತ್ ಮಹಾರಾಜನ ರಾಜ್ಯಭಾರ ಮಾಡುತ್ತಾರೆ ಎಂಬ ದೃಷ್ಟಾಂತವನ್ನು ಹೇಳಿದ್ದಾಗ ಆಗ ಸಂಶಯ ಬರಬಹುದು, ರಾಮದೇವರಿಗೂ ಮತ್ತು ಪರೀಕ್ಷಿತ್ ಮಹಾರಾಜನು ಎಲ್ಲಿಯ ಹೋಲಿಕೆ, ಯಾಕೆ ಹೋಲಿಕೆ ಕೊಟ್ಟರು ಎಂಬ ಸಂಶಯ ನಿವಾರಣೆಗೆ ಈ ಬ್ರಹ್ಮಾಂಡ ಪುರಾಣದ ಈ ವಾಕ್ಯ ಶ್ರೀಮದಾನಂದ ತೀರ್ಥರು ಉದಾಹರಿಸಿ ನಮ್ಮನ್ನು ಅನುಗ್ರಹಿಸಿದ್ದಾರೆ. ಯಾಕೆ ಪರೀಕ್ಷಿತ್ ಮಹಾರಾಜನಿಗೆ ಸಂಶಯವಿಲ್ಲ, ಹೇಳುವ ಕೇಳುವ ಸೂತ ಶೌನಕರಿಗೆ ಸಂಶಯವಿಲ್ಲ. ನಾವು ಆ ರೀತಿ ತಿಳಿದುಕೊಳ್ಳಬಾರದು ಎಂಬುದೇ ಮುಖ್ಯ ತಾತ್ಪರ್ಯ. ಆದ್ದರಿಂದ ಯಾವ ಪರೀಕ್ಷಿತ್ ಮಹಾರಾಜ ಆ ಸಾಧುಗಳ ವಚನದಿಂದ ಒಳ್ಳೆಯವನೆಂದು ಹೊಗಳಿಸಿಕೊಂಡು ನಮ್ಮ ವಂಶದಲ್ಲಿ ಹುಟ್ಟಿದ ರಾಜರ್ಷಿಗಳನ್ನು, ಪವಿತ್ರ ಕೀರ್ತಿವಂತರನ್ನು, ಹರಿಭಕ್ತರನ್ನು ಅನಿಸಿಕೊಂಡು ಇರುವನ ಅಂತ ಪ್ರಶ್ನೆ ಮಾಡಿದಾಗ ಆ ಬ್ರಾಹ್ಮಣರು ಆಶೀರ್ವಾದ ರೂಪದಲ್ಲಿ ಹೇಳ್ತಾರೆ, ಧರ್ಮರಾಜ, ಈ ಕುಮಾರ ವೈವಸ್ವತ ಮನುವಿನ ಮಗನಾದ ಇಕ್ಷಾಕು ಅಂತೆ ತನ್ನ ಪ್ರಜೆಗಳನ್ನು ರಕ್ಷಣೆ ಮಾಡ್ತಾನೆ. ಯಾಕೆ ಇಕ್ಷಾಕುವನ್ನು ಹೇಳಿದ್ದಾರೆ ಅಂದರೆ, ಇಕ್ಷಾಕು ಎಂಬತಕ್ಕಂಥವನು ಶ್ರೇಷ್ಠವಾದ ವಂಶವನ್ನು ಬೆಳಗಿದಂಥ, ಚಂದ್ರ ವಂಶವನ್ನು ಬೆಳಗಿದಂಥವನು. ದಶರಥಪುತ್ರನಾದ ಶ್ರೀರಾಮಚಂದ್ರನಂತೆ ಬ್ರಾಹ್ಮಣರಲ್ಲಿ ಹಿತವುಳ್ಳವನು. ರಾಮನ ಉದಾಹರಣೆಯಲ್ಲಿ ಯಾಕೆ ಹೇಳಿದರು ಅಂದರೆ, ಯೋಗ್ಯವಾದ ರಾಜ್ಯಭಾರ ಮಾಡಿ, ಕಲಿ ನಿಗ್ರಹ ಮಾಡಿ, ಯಥಾರ್ಥ ಜ್ಞಾನಿಗಳಿಗೆ ಯಥಾರ್ಥ ಚಿಂತನೆಯನ್ನು ಕೊಡತಕ್ಕಂಥ ಅವಕಾಶ ಕಲ್ಪಿಸಿದಂಥ ಯಾವ ಪರೀಕ್ಷಿತ ಮಹಾರಾಜ ಸತ್ಯ ಪ್ರಜ್ಞೆ ಉಳ್ಳವನು ಆಗುತ್ತಾನೆ. ರಾಮಚಂದ್ರರು ಎಲ್ಲರನ್ನು ಕರೆದು ಸಮಾಯಾತಿ ಸಮಾಯತೆಯೇ ಮೋಕ್ಷ ಪದೇಚ್ಛವಃ ಎಂದು ಹೇಳಿ ಅಂತ್ಯಕಾಲದಲ್ಲಿ ಮೋಕ್ಷಕ್ಕೆ ಕರೆದುಕೊಂಡು ಹೋದಂಥ ದಿವ್ಯ ಪ್ರಭು ಶ್ರೀರಾಮಚಂದ್ರ. ಅದರಂತೆ ಈ ಪರೀಕ್ಷಿತ ಮಹಾರಾಜ ಇದು ಅಂತಿಮ ಶರೀರ, ಈ ಶರೀರದಿಂದ ಬಿಟ್ಟ ಕೂಡಲೇ ಮೋಕ್ಷವನ್ನೇ ಹೋಗುತ್ತಾರಾದ್ರಿಂದ ಶ್ರೀರಾಮಚಂದ್ರನ ಉದಾಹರಣೆಯನ್ನು ಇಲ್ಲಿ ಕೊಟ್ಟಿದ್ದರು. ಆದರೆ ಈ ಉದಾಹರಣೆ ಯಾವುದಕ್ಕೋಸ್ಕರವಾಗಿ ಕೊಟ್ಟಿದ್ದರು ಎಂಬತಕ್ಕಂಥದ್ದನ್ನು ವಿಶೇಷವಾಗಿ ವಿವರಿಸಲಿಕ್ಕೋಸ್ಕರವಾಗಿ ರಾಮೋ ದಾಶರಥಿ ಯಥ ಅಧಿಕ ದೃಷ್ಟಾಂತಃ ಅಂತ ಹೇಳಿ ಶ್ರೀಮದಾನಂದ ತೀರ್ಥರು ಹೇಳಿಬಿಟ್ರು. ಅಧಿಕವಾಗಿ ದೃಷ್ಟಾಂತ ಕೊಟ್ಟಿದ್ದಾರೆ ಇಲ್ಲಿ. ರಾಮನಂತೆ ಅಂತ ತಿಳಿಬೇಡಿ, ರಾಮನಿಗೂ ಮತ್ತು ಯಾವ ಪರೀಕ್ಷಿತನಿಗೂ ಅಜಗಜಾಂತರ ಬಹಳ ಅಂತರವಿದೆ. ಇದು ಅಧಿಕ ದೃಷ್ಟಾಂತ ಅಂತ ತಿಳಿಯಿರಿ. ಹೇಗೆ ಅಂದರೆ, ಊರ್ಣನಾಮ್ಯಾಧಿಕಃ ವಿಷ್ಣು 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 ತಥೈವ ಚ ವಿಷ್ಣು ಜೀವ ಸದೃಷ್ಟಾಂತಹ ಊರ್ಣ ಸ್ವಾಮಿ ಕ್ರಮ ಎಂದು ಬ್ರಹ್ಮಪುರಾಣದಲ್ಲಿ ತಿಳಿಸಿರ್ತೇವೆ. ವೇದವ್ಯಾಸ ದೇವರು ತಿಳಿಸಿದ್ದಾರೆ. ಅದನ್ನು ನಾವು ಇಲ್ಲಿ ಉಪಯೋಗ ಮಾಡಿಕೊಳ್ಳಬೇಕು. ರಾಮ ದಾಶರಥಿ ಯಥ ಎಂದು ಅಧಿಕ ದೃಷ್ಟಾಂತ. ರಾಮದೇವರಿಂದ ಸರ್ವಸಾಮ್ಯವಿಲ್ಲ ಎದ್ದಿದ್ದರೂ ಕಿಂಚಿತ್ ಸಾಮ್ಯ ಅಂತ ಇಟ್ಟುಕೊಂಡು ದೃಷ್ಟಾಂತವನ್ನು ಅಂಗೀಕಾರ ಮಾಡಬೇಕು. ಅಧಿಕ ದೃಷ್ಟಾಂತ, ಸಮದೃಷ್ಟಾಂತ, ಊನ ದೃಷ್ಟಾಂತ ಎಂದು ಮೂರು ವಿಧ ದೃಷ್ಟಾಂತದಲ್ಲಿ ಪ್ರಮಾಣ ತೋರಿಸ್ತಾ ಇದ್ದಾರೆ. ಜೇಡರ ಹುಳ ಮೊದಲಾದವು ವಿಷ್ಣುವಿಗೆ ಊನ ದೃಷ್ಟಾಂತ, ವಿಷ್ಣುವಿಗೆ ವಿಷ್ಣುವು ಸಮದೃಷ್ಟಾಂತ, ಪರೀಕ್ಷಿತ ಮೊದಲಾದ ಜೀವರಿಗೆ ಶ್ರೀರಾಮ ಅಧಿಕ ದೃಷ್ಟಾಂತ. ಹೀಗೆ ಬ್ರಹ್ಮಪುರಾಣದಲ್ಲಿ ತಿಳಿಸಲ್ಪಟ್ಟಿದೆ ಎಂದು.
ಬ್ರಹ್ಮಪುರಾಣದ ವಾಕ್ಯದ ಉದಾಹರಣೆ ಮಾಡಿದ ಉದ್ದೇಶವನ್ನು ಶ್ರೀಮದಾನಂದ ತೀರ್ಥರು ಯಾತಕ್ಕೋಸ್ಕರ ಉಪಯೋಗ ಮಾಡಿಕೊಂಡ್ರು? ಭಾಗವತವನ್ನು ತಿಳಿಸಿರಬೇಕು, ಪರೀಕ್ಷಿತ್ ಮಹಾರಾಜನ ಭವಿಷ್ಯವನ್ನು ತಿಳಿಸಬೇಕು. ಆದ್ದರಿಂದ ದೃಷ್ಟಾಂತವನ್ನು ನಾವು ಈ ಪ್ರಸಕ್ತದಲ್ಲಿ ವೇದವ್ಯಾಸ ದೇವರು ಅದನ್ನು ಸ್ಪಷ್ಟೀಕರಿಸಿದ್ದಾರೆ. ಪ್ರಸ್ತುತ ಪುರಾಣ ಪುರುಷೋತ್ತಮ, ಪುರುಷೋತ್ತಮ ಎಂಬತಕ್ಕಂಥದ್ದು ದೇಶ ಕಾಲ ಎಂಬತಕ್ಕಂಥದ್ದು ಊನ ದೃಷ್ಟಾಂತ, ಅವು ಜಡ. ಪುರುಷೋತ್ತಮನಿಗೆ ಸಮರೂ ಇಲ್ಲ, ಅಧಿಕರೂ ಇಲ್ಲ, ನೀಚರು ಮಾತ್ರ ಎಲ್ಲರೂ ಇದ್ದಾರೆ. ಆದ್ದರಿಂದ ಭಗವಂತನಿಗೆ ಉದಾಹರಣೆ ಕೊಡ್ತಕ್ಕಂಥದ್ದು ಯಾವ ಕೊಡಬೇಕು? ಕೇವಲ ನೀಚ ಉದಾಹರಣೆಯನ್ನು ಕೊಡಬೇಕು. ನೀಚ ಉದಾಹರಣೆ ಕೊಡುವುದರಿಂದ ಯಾತಕ್ಕೋಸ್ಕರ ಕೊಡಬೇಕು? ನಮಗೆ ಅರ್ಥವಾಗಬೇಕು ಎಂಬ ದೃಷ್ಟಿಯಿಂದ ಕೊಟ್ಟಿದ್ದಾರೆ ಹೊರತು ಭಗವಂತನು ಕಾಲದಿಂದಾಗಲಿ ದೇಶದಿಂದಾಗಲಿ ದೊಡ್ಡವನಲ್ಲ ಎಂಬತಕ್ಕಂಥ ಭ್ರಮೆ ಇರಬಾರದು. ಏಕೆಂದರೆ ಅದು ಜಡ ಪದಾರ್ಥ. ಇವನ ಅಧೀನದಲ್ಲಿರತಕ್ಕಂಥದ್ದು ಸರ್ವದೇಶ ಮತ್ತು ಸರ್ವಕಾಲ. ಆದ್ದರಿಂದ ದೇಶ ಕಾಲದೊಡನೆ ಪುರುಷೋತ್ತಮತ್ವವನ್ನು ತಿಳಿಯುವಾಗ ನಮ್ಮ ತಿಳುವಳಿಕೆಗೋಸ್ಕರವಾಗಿ ನಮಗೆ ಒಂದು ಅಧಿಕರಣ ಬೇಕು, ಒಂದು ಜಾಗ ಬೇಕು, ಅಲ್ಲಿಂದಲೇ ನಮ್ಮ ಬುದ್ಧಿ ಹೊರಡುವುದು. ಇಲ್ಲದಿದ್ದರೆ ನಮ್ಮ ಬುದ್ಧಿ ದಾರಿಯ ಮಾರ್ಗವೇ ಇಲ್ಲದಿದ್ದರೆ ನಮ್ಮ ಬುದ್ಧಿ ಎಲ್ಲಿ ಹೋಗಬೇಕು? ಕಾಲವೇ ಇಲ್ಲದೆ ಇದ್ದರೆ ಶೂನ್ಯ ವೇಳೆ ಅಂತ ಹೇಳಿ ನಾವು ವ್ಯವಹಾರದಲ್ಲಿ ಹೇಳುವಂತೆ ನಮ್ಮಲ್ಲಿ ಶೂನ್ಯ ವೇಳೆ ಎಂಬತಕ್ಕಂಥದ್ದು ಇಲ್ಲವೇ ಇಲ್ಲ. ಸದಾ ಕಾಲ ಸ್ವರೂಪ ಎಂಬತಕ್ಕಂಥದ್ದು ಜಾಗೃತವಾಗಿಯೇ ಇರುತ್ತೆ. ಅದಕ್ಕೆ ದೇಶ ಕಾಲ ಸಂಪರ್ಕ ಆಗಿದ್ದೇ ಇರುತ್ತದೆ. ಆದ್ದರಿಂದ ಸ್ವರೂಪ ಸಕಲ ಜೀವರ ಸ್ವರೂಪಕ್ಕೆ ದೇಶಕಾಲ ಸಂಪರ್ಕ ಇರುವುದರಿಂದ ಅದು ಅತ್ಯಂತ ಜಡರೂಪವಾದರೂ ಸಹ ಅದರ ಸಂಪರ್ಕದಲ್ಲೇ ಇರುವುದರಿಂದ ಪುರಾಣ ಪುರುಷೋತ್ತಮ ಅಂತ ಹೇಳಿದ್ರಿಂದ ಅದು ನಿತ್ಯವಾದದ್ದು, ನಿತ್ಯವಾದ ಕಾಲ, ನಿತ್ಯವಾದ ದೇಶ ಅನುರೂಪದಲ್ಲಿ, ಮತ್ತು ಭಗವಂತನು ನಿತ್ಯ. ಈ ನಿತ್ಯತ್ವದಲ್ಲಿ ನಾವು ದೃಷ್ಟಾಂತವನ್ನು ನೋಡಬಹುದು. ಆದರೂ ಯಾವ ದೃಷ್ಟಾಂತ ನಿತ್ಯತ್ವ ಅಂತ ಹೇಳಬೇಕು? ಯಾರು ಪ್ರಭು ಉತ್ತಮನಾಗಿ, ನಾಯಕನಾಗಿ, ನಿಯಾಮಕನಾಗಿರತಕ್ಕಂಥ ನಿತ್ಯತ್ವ ಅನ್ನೋದು ಅತಿ ಶ್ರೇಷ್ಠಪಟ್ಟದ್ದು. ದಾಸನಾಗಿ ಅಧೀನನಾಗಿರ್ತಕ್ಕಂಥ ನಿತ್ಯತ್ವ ಎಂಬತಕ್ಕಂತಹದ್ದು ಅವರ ಯೋಗ್ಯತೆಯನ್ನು ತಿಳಿಸಿಕೊಳ್ಳತಕ್ಕಂಥದ್ದು. ಆದ್ದರಿಂದ ಪುರಾಣ ಅನಾದಿ ಕಾಲದಿಂದಲೂ ಪುರುಷೋತ್ತಮ ಭಗವಂತ, ಅನಾದಿ ಅನಂತ ಕಾಲಕ್ಕೂ ಪುರುಷೋತ್ತಮನೊಬ್ಬನೇ ಭಗವಂತ, ಹರಿಯೇ ಸರ್ವೋತ್ತಮ ಎಂಬತಕ್ಕಂಥ ಧ್ಯೇಯ ಏನಿದೆ, ಮೋಕ್ಷಕ್ಕೆ ಹೋಗತಕ್ಕಂಥ ಧ್ಯೇಯ ಏನು ಅಂದರೆ ಭಗವಂತ ಸರ್ವೋತ್ತಮ ಎಂಬತಕ್ಕಂಥದ್ದು. ಅದನ್ನು ಪುರಾಣ ಪುರುಷೋತ್ತಮ ಎಂಬ ಶಬ್ದದಿಂದ ಶ್ರೀ ಪುರಂದರದಾಸರು ತಿಳಿಸಿದ್ದಾರೆ ಎಂದು ನಾವು ತಿಳಿಯಬಹುದು. ಭಗವಂತನಿಗೆ ಭಗವಂತನೇ ಸಾಟಿ, ಅವನಿಗೆ ಯಾವ ದೃಷ್ಟಾಂತವೂ ಅದಕ್ಕೆ ಅನ್ನುವುದಿಲ್ಲವೇ ಇಲ್ಲ. ಸಮ ಎಂಬುದು ಕೇವಲ ಅವನೇ ಆಗುತ್ತಾನೆ, ಇನ್ನೆಲ್ಲವೂ ಊನ ದೃಷ್ಟಾಂತವೇ ಆಗುತ್ತದೆ. ಆದ್ದರಿಂದ ನಾವು ಏನೇ ತಿಳಿಯಬೇಕಾದರೂ ಊನ ದೃಷ್ಟಾಂತದಿಂದಲೇ ಭಗವಂತನ ತಿಳಿಯಬೇಕೇ ಹೊರತು ಇನ್ಯಾವ ಸಲಕರಣೆ ನಮಗಿಲ್ಲ. ಇದನ್ನು ನಾವು ಸ್ಪಷ್ಟೀಕರಿಸಿಕೊಳ್ಳಬೇಕು. ಯಾವಾಗ ನಾವು ಭಗವಂತನಿಂದ ಊನ ದೃಷ್ಟಾಂತವೇ ಸಕಲ ಪದಾರ್ಥ 14 ಲೋಕದ ಜೀವರು ಮತ್ತು ಜಡ ಪದಾರ್ಥ ಎಲ್ಲವೊಂದು ತಿಳಿದುಕೊಂಡಾಗ ಅದು ಆಟೋಮೆಟಿಕ್ ಅಂದರೆ ನಿಶ್ಚಿತವಾಗಿ ನಮಗೆ ನಿರ್ಧಾರ ಆಗತಕ್ಕಂಥದ್ದು ಯಾವುದು? ಪುರುಷೋತ್ತಮ ಭಗವಂತ ಎಂಬುದು. ಎಲ್ಲರೂ ನಾಪಾಸಾಗಿರ್ತವೆ ವಿದ್ಯಾರ್ಥಿಗಳಲ್ಲಿ ಅವರು ಒಬ್ಬ ಪಾಸ ಅಂತ ಹೇಳಿದಾಗ ಅವನು ಹೇಗೆ ನೂರು ಸಾವಿರಾರು ಜನಗಳಿಂದ ಪ್ರತ್ಯೇಕೀಕರಿಸಿಕೊಳ್ಳುತ್ತಾನೋ, ಇದು ಸಹ ಜೀವರಲ್ಲಿ ಜೀವರನ್ನು ನಾವು ವ್ಯತ್ಯಾಸ ನೋಡೋಕ್ಕೋಸ್ಕರ ಮಾತ್ರ ಭಗವಂತ ಒಂದು ಕಾಲಕ್ಕೆ ಪಾಸಾದವನಲ್ಲ, ಅನಾದಿ ಅನಂತ ಕಾಲಕ್ಕೂ ಅವನು ವಿಜಯಿಯಾಗಿರುತ್ತಾನೆ. ಆದ್ದರಿಂದ ಜೀವರೆಲ್ಲ ಆದರೆ ಆ ತಾತ್ಕಾಲಿಕವಾಗಿ ವಿಜಯ ಹುಟ್ಟುತ್ತದೆ. ಭಗವಂತನಿಗೆ ಯಾವ ಹುಟ್ಟುವ ಪ್ರಕ್ರಿಯೆ ಇಲ್ಲ. ಅವನ ಗುಣಗಳು, ಅವನ ನಾಮಗಳು ಮತ್ತು ಅವನಿಗೂ ಅತ್ಯಂತ ಭೇದವಿರುವುದರಿಂದ ಭಗವಂತನ ಎಲ್ಲ ಉದಾಹರಣೆಯು ಕೇವಲ ಊನ ಉದಾಹರಣೆಯಾಗುತ್ತದೆ. ಇದರಿಂದ ನಾವು ತಿಳಿದುಕೊಳ್ಳಬೇಕು ಪುರುಷೋತ್ತಮತ್ವವನ್ನು. ಅದನ್ನು ಪುರಂದರದಾಸರು ಪುರಾಣ ಅಂತ ಶಬ್ದದಿಂದ ತಿಳಿಸಿಕೊಟ್ಟಿದ್ದಾರೆ. ಹೀಗೆ ನಾವು ವಿಶೇಷ ಚಿಂತನೆ ಮಾಡಿದ ಪುರಾಣ ಪುರುಷೋತ್ತಮ ಎಂಬ ಶಬ್ದದಿಂದಲೇ ಭಗವಂತನ ಆಧಿಕ್ಯವನ್ನು, ಶ್ರೇಷ್ಠತ್ವವನ್ನು ತಿಳಿಸುವ ಮಹಿಮೆ ಶ್ರೀ ಪುರಂದರದಾಸದಾಗಿದೆ. ಇಂತಹ ವಿಶೇಷ ವಿಷಯವನ್ನು ಒದಗಿಸಿದ ಶ್ರೀ ಪುರಂದರದಾಸರಿಗೆ ನಮಸ್ಕರಿಸುತ್ತಾ, ಅವರ ಅಂತರ್ಯಾಮಿಯಾಗಿರ್ತಕ್ಕಂತಹ ಶ್ರೀ ಪುರಂದರ ವಿಠಲನಿಗೆ ನಮೋ ನಮೋ ಎಂದು ನಮಸ್ಕರಿಸುತ್ತಾ, ಇಂಥ ಶ್ರೇಷ್ಠ ಜ್ಞಾನ ಒದಗಿಸಿದ್ದು ನಮ್ಮ ತಂದೆ ತಾಯಿಗಳ ಉತ್ತಮ ತಪಸ್ಸಿನ ಫಲದಿಂದ, ಗುರು ಹಿರಿಯರ ಅನುಗ್ರಹ ರೂಪದಿಂದ ಮತ್ತು ತತ್ವಾಭಿಮಾನಿ ದೇವತೆಗಳು ನಮ್ಮನ್ನು ನುಡಿದು ತಿಳಿಸಿದ್ದರಿಂದ ಸಾಧ್ಯವಾಗಿದೆ.
ಇವರಲ್ಲಿ ಮುಖ್ಯ ಪ್ರಾಣ ಭಾರತೀಪತಿ ವಾಯುದೇವರೇ ಅವರಲ್ಲಿ ನಿಂತು ಆ ಕೆಲಸವನ್ನು ಮಾಡಿಸಿದ್ದಾರೆ ಮತ್ತು ಭಗವಂತನಿಗೆ ಅರ್ಪಿಸಿದ್ದಾರೆ. ಇದೇ ಅತ್ಯಂತ ಸಮರ್ಪಕವಾದ ಬುದ್ಧಿ. ವಾಯುದೇವರ ಮೂಲಕವೇ ಜ್ಞಾನ ಸಂಪತ್ತಿ ಎಂಬತಕ್ಕಂಥ ಶ್ರೇಷ್ಠ ಜ್ಞಾನವನ್ನು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂಬುದರಿಂದ ತಿಳಿಸಿಕೊಟ್ಟಿದ್ದಾರೆ. ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರನಾದ ಭಗವಂತ ಲಕ್ಷ್ಮೀನಾರಾಯಣನ ಮಾತ್ರ. ಆದ್ದರಿಂದ ಪುರುಷೋತ್ತಮ ಎಂದು ನಾವು ದೀರ್ಘವಾಗಿ ಸದಾ ಕಾಲ ಸ್ಮರಿಸುತ್ತಾ ಅವನ ಪಾದಕಮಲದಲ್ಲಿ ಭೂಯಿಷ್ಟಾಂತಿ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತಿ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತಿ ನಮ ಉಕ್ತಿಂ ವಿಧೇಮ ಎಂದೇ ಪ್ರಣಮಿಸೋಣ. ಆ ಪುರುಷೋತ್ತಮನೇ ನಮ್ಮ ಬಿಂಬನಾಗಿರುವುದರಿಂದ ಪುರುಷೋತ್ತಮನಿಗೆ ಎಲ್ಲೆಲ್ಲೂ ನಾವು ಹುಡುಕಬೇಕಾಗಿಲ್ಲ. ನಮ್ಮ ಅಂತರಂಗದಲ್ಲಿರತಕ್ಕಂಥ ಬಿಂಬರೂಪಿ ಇವನೇ ಸರ್ವಾಂತರ್ಯಾಮಿ, ಸರ್ವರಲ್ಲೂ ಇರ್ತಕ್ಕಂಥ ಬಿಂಬ ಅವನೇ ಪುರುಷೋತ್ತಮ. ಆದ್ದರಿಂದ ಬಿಂಬರೂಪಿ ಭಗವಂತ ಪುರುಷೋತ್ತಮನಿಗೆ ನಮೋ ನಮಸ್ತೆ ಅಂತ ಹೇಳಿ ವಿನಮ್ರಿಸೋಣ. ಭಾರತೀಯ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.